ಸೊ ಎಲೆಕ್ಟ್ರಿಕ್ ಬೈಕ್ ಅಂದ್ರೆ ತುಂಬಾ ಜನ ಅನ್ಕೊಂಡಿದ್ದೇನು ಅಂದ್ರೆ ಸ್ಟಾರ್ಟ್ ಮಾಡೋದು ಸುಮ್ಮನೆ ಹೋಗ್ತಿರೋದು ಅಂತ, ಏನು ಗೇರ್ ಇಲ್ಲ ಏನಿಲ್ಲ, ಒಂದು ಮಜಾ ಇಲ್ಲ ಅಂತ. ಸೊ ಸೇಮ್ ಆಸ್ ಸ್ಕೂಟಿ ತರಾನೇ, ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಸೊ ಇವತ್ತು ನಮ್ಮ ಜೊತೆ ಇದೆ matter ಅನ್ನುವಂಥ ಮ್ಯಾಟರ್ನ ಏರೋ ಅನ್ನೋಂಥ ಈ ಒಂದು ಬೈಕ್ ಇದು. ಸೊ ಇದರ ಒಂದು ಸ್ಪೆಷಾಲಿಟಿ ಏನು ಅಂದ್ರೆ, ಇದರಲ್ಲಿ ನಿಮಗೆ ಒಂದು ಐಸ್ ಇಂಜಿನ್ ಅಲ್ಲಿ ಸಿಗುವಂತ ಎಲ್ಲ ಒಂದು ಫೀಲ್ ಕೂಡ ನಿಮಗೆ ಇದ್ರಲ್ಲಿ ಸಿಗುತ್ತೆ. ನಿಮಗೆ ಈ ಬೈಕಲ್ಲಿ ಕ್ಲಚ್ ಇದೆ, ನಿಮಗೆ ಇದರಲ್ಲಿ ಗಿಯರ್ ಇದೆ, ಅಂಡ್ ಇದು ಎಲೆಕ್ಟ್ರಿಕ್ ಕೂಡ ಹೌದು, ಅಂಡ್ ಲಿಕ್ವಿಡ್ ಕೂಲ್ಡ್ ಆಗಿರುವಂಥ ಒಂದು ಮೋಟರ್ ಕೂಡ ಇದೆ. ಸೊ ಇದೆಲ್ಲದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಾನು ಅಭಿಷೇಕ್ ಅಂಡ್ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ನಾನು ಆ ಎಲ್ಲ ಸ್ಪೆಕ್ಸ್ ಹೇಳೋಕ್ಕಿಂತ ಮುಂಚೆ ಇದರ ಒಂದು ಡಿಸೈನ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ತುಂಬಾ ಅಟ್ರಾಕ್ಟಿವ್ ಆಗಿರುವಂತ ಒಂದು ಡಿಸೈನ್ ಹೊಂದಿದೆ ಇದು. ಸೊ ಫ್ರಂಟ್ ಅಲ್ಲಿ ನೋಡಿದ್ರೆ ನಮಗೆ ಇಲ್ಲೊಂದು LED projector lamp ಇಲ್ಲಿ ನಮ್ಗೆ ಸಿಗುತ್ತೆ. ಅಂಡ್ ನಮ್ಗೆ ತುಂಬಾ ಸ್ಲೀಕ್ ಆಗಿರುವಂತ ಒಂದು ಡಿಸೈನ್ ಇಲ್ಲಿ ನಾವು ನೋಡ್ಬೋದು. ಅಂಡ್ ಇದರ ಕಲರ್ ತುಂಬಾ ಚೆನ್ನಾಗಿದೆ. ಒಂದು 5 ಕಲರ್ ಬರುತ್ತೆ ಇದು. 5000 ಪ್ಲಸ್ ಅನ್ನೋಂಥ ಒಂದು ವೇರಿಯಂಟ್ ಅಂಡ್ 5000 ಅನ್ನೋ ವೇರಿಯಂಟ್ 2 ಕಲರ್ ಬರುತ್ತೆ. ಸೊ ಅದಾದ್ಮೇಲೆ ಹೇಳ್ತೀನಿ ನಾನು. ಅಂಡ್ ನಾವು ಹಾಗೆ ನಾವು ಸ್ವಲ್ಪ ಫ್ರಂಟ್ ನೋಡೋದು ನಮಗೆ ಇಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗ್ತಾ ಇದೆ. ಅಂಡ್ ಈ ABS ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ಇಲ್ಲಿ ಸಿಗ್ತಾ ಇದೆ. ಅಂದ್ರೆ ಇದ್ರಲ್ಲಿ ನಿಮಗೆ ಸಿಂಗಲ್ ಚಾನಲ್ ABS ಸಿಗ್ತಾ ಇದೆ. ಸೊ ಅದು ಫ್ರಂಟ್ ಟೈರಿಗೆ ಮಾತ್ರ, ಬ್ಯಾಕಿಗಿಲ್ಲ. ಅಂಡ್ ಅದೇ ರೀತಿ ನಮ್ಗೆ ಇಲ್ಲೊಂದು ರಿಫ್ಲೆಕ್ಟರ್ ಇದೆ. ಅಂಡ್ ನಿಮಗೆ ಡಿಸ್ಕ್ ಬ್ರೇಕ್ ಫ್ರಂಟ್ ಅಲ್ಲಿ ಸಿಗ್ತಾ ಇದೆ, ಬ್ಯಾಕಲ್ಲೂ ಕೂಡ ಡಿಸ್ಕ್ ಬ್ರೇಕ್ ಇದೆ. ಸೊ ಟೋಟಲಿ ಫ್ರಂಟ್ ಇಂದ ನೋಡೋಕೆ ಒಂದು IC engine ನ ಒಂದು ಬೈಕ್ ಯಾವ ತರ ಕಾಣುತ್ತೋ ಅದೇ ತರ ಇದೆ. ಅಂಡ್ ಫ್ರಂಟ್ ಅಲ್ಲಿ ನಮಗೆ 17 ಇಂಚಿನ 100/80 ಒಂದು ಟೈರ್ ಸಿಗ್ತಾ ಇದೆ. ಸೊ ಅದೇ ರೀತಿ ನಾವು ಸೈಡಿಗೆ ಬಂದಾಗ ತುಂಬಾ ಚೆನ್ನಾಗಿರುವಂತ ಒಂದು ವಿಷಯ ಏನಂದ್ರೆ, ಇದು ಈ ಮೋಟರ್ ಇರುತ್ತೆ ಈ ಒಂದು ಸ್ಪಿನ್, ಇದು ಆಕ್ಚುಲಿ ತಿರುಗುತ್ತೆ. ನಾನು ಅದನ್ನ ನಿಮಗೆ ವಿಡಿಯೋ ಹಾಕಿ ತೋರಿಸ್ತೀನಿ. ಸೊ ಇಲ್ಲಿ ನಮಗೆ ಇದ್ರ ಒಂದು ಮೋಟರ್ನ ಪ್ಲೇಸ್ ಮಾಡಿದ್ದಾರೆ, ಅದ್ರ ಮೇಲ್ಗಡೆ ನಮಗೆ ಬ್ಯಾಟರಿನ ಕೂಡ ಪ್ಲೇಸ್ ಮಾಡಿದ್ದಾರೆ. ನಮಗೆ ಈ ಫ್ಯೂಯಲ್ ಟ್ಯಾಂಕ್ ಅಲ್ಲಿ ಏನಿದೆ ಅಂತ ಕೇಳ್ಬೋದು. ಯೂಶುವಲ್ ಅಂತ ಫ್ಯೂಯಲ್ ಟ್ಯಾಂಕ್ ಅಂತ ಹೇಳ್ತೀವಿ. ಅಂದ್ರೆ ಇದರ ಒಳಗಡೆ ನಿಮ್ಗೆ ಒಂದು ಚಾರ್ಜರ್ ಬರುತ್ತೆ. ಅಂಡ್ ಹಾಗೆ ನಿಮಗೆ ಇಲ್ಲಿ ಇದನ್ನ ಚಾರ್ಜ್ ಮಾಡುವಂತ ಒಂದು ಸಾಕೆಟ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಒಂದು ಸೈಡಿಗೆ ಬಂದಾಗ ಸಿಗುವಂಥದ್ದು. ಅಂಡ್ ತುಂಬಾ ನೀಟ್ ಆಗಿರುವಂತ ಒಂದು ಗ್ರಾಫಿಕ್ ಡಿಸೈನ್ ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನಮಗೆ ಇಲ್ಲಿ matter ಅನ್ನೋಂಥ ಒಂದು ಹೆಸರು ಏನಿದೆ ಅದನ್ನ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಇದರಲ್ಲಿ ಏರಾ ಅನ್ನುವಂಥ ಒಂದು ಹೆಸರನ್ನ ಬರೀ ಟ್ಯಾಂಕ್ ಮೇಲೆ ಮಾತ್ರ ಕೊಟ್ಟಿದ್ದಾರೆ. ಸೊ ನಾವ್ ಇಲ್ಲಿ ಬಂದು ನೋಡ್ಬೇಕಿದ್ದು ಯಾವ ಬೈಕ್ ಮಾಡೆಲ್ ಅಂತ. ಸೊ ಹಾಗೆ ನಮಗೆ ಗೊತ್ತಾಗಲ್ಲ. ಅಂಡ್ ಇಲ್ಲಿ ಒಂದು 2-3 ಡಿಸೈನ್ ಎಲಿಮೆಂಟ್ ನ ಎರಡು ಕಡೆ ಕೊಟ್ಟಿದ್ದಾರೆ, ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಇದು ವರ್ಕಿಂಗ್ ಅಲ್ಲಿ ಇಲ್ಲ, ಬೈಕ್ ಯಾವುದೇ ರೀತಿ ಹೆಲ್ಪ್ ಮಾಡಲ್ಲ, ಬಟ್ ಇದರ ಒಂದು ಡಿಸೈನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನಾವು ಮತ್ತೆ ಸೈಡ್ ನೋಡೋಕೆ ನಮಗೆ ಇದೊಂದು ಚೈನ್ ಡ್ರಿವನ್. ಸೊ ಯೂಶುವಲಿ ನಮಗೆ ಎಲೆಕ್ಟ್ರಿಕ್ ಅಂದ್ಕೂಡಲೇ ಬರೋದೇನು ಬೆಲ್ಟ್ ಡ್ರಿವನ್ ಬರುತ್ತೆ ನಮಗೆ ಇದರಲ್ಲಿ, ಬಟ್ ಇದರಲ್ಲಿ ಚೈನ್ ಇದೆ. ಅಂಡ್ ಹಾಗೆ ನಾವು ಹಿಂದ್ಗಡೆ ಬಂದಾಗ ಟ್ವಿನ್ ಶಾಕ್ ಅಬ್ಸರ್ವರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ತುಂಬಾ ನೀಟಾಗಿರುವಂತಹ ಒಂದು ಫುಟ್ ಪೆಗ್ನ ಇಲ್ಲೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಸೊ ನಮಗೆ ಬೇಕಾದ್ರೆ ಈ ಥರ ಮಡಚಿಟ್ಕೊಂಡು ಹೋಗ್ಬೋದು. ಸೊ ನಾನು ಹೇಳಿದ್ನಲ್ಲ, ಯಾವುದೇ ರೀತಿ ಡಿಸೈನ್ ಕಾಂಪ್ರಮೈಸ್ ಮಾಡ್ದೇನೆ ನಮಗೆ ಇದರಲ್ಲಿ ಇವರೊಂದು ಈ ಒಂದು ಎಲೆಕ್ಟ್ರಿಕ್ ಬೈಕ್ನ ತಂದಿದ್ದಾರೆ. ಅಂಡ್ ಹಿಂದ್ಗಡೆ ನಮಗೆ ತುಂಬಾ ಚೆನ್ನಾಗಿರುವಂತ ಒಂದು ಗ್ರಾಬ್ ರೈಲ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ನಮಗೆ ಸ್ಟಾಕ್ ಅಲ್ಲಿ ತುಂಬಾ ಚೆನ್ನಾಗಿರುವಂತ ಒಂದು ರಿಯರ್ ಏನ್ ಬ್ರೇಕ್ ಲೈಟ್ ಅಂತ ಹೇಳ್ತೀವಿ ಅದು ಸಿಗ್ತಾ ಇದೆ. ಅಂಡ್ ತುಂಬಾ ಅಟ್ರಾಕ್ಟಿವ್ ಆಗುತ್ತೆ ಇನ್ನೊಂದು ವಿಷಯ ಏನಂದ್ರೆ ಇದರ ಒಂದು ಇಂಡಿಕೇಟರ್ಸ್ ಇದು ಆನ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದಿಷ್ಟು ಇದರ ಒಂದು ಸೈಡ್ ಮತ್ತೆ ಹಿಂದ್ಗಡೆ ಇರುವಂತ ಡಿಸೈನ್. ಅಂಡ್ ಸೀಟ್ ಬಗ್ಗೆ ಮಾತಾಡಲೇಬೇಕು, ತುಂಬಾ ಕಂಫರ್ಟ್ ಆಗಿರುವಂತ ಸೀಟ್ ಇದು. ಅಂಡ್ 07 ಅನ್ನೋಂಥ ಒಂದು ಈ ನಂಬರ್ಸನ್ನು ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಇದ್ರ ಕುಷನಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಹಾಗೆ ನಾವು ಒಂದು ಸ್ವಲ್ಪ ಇದರ ಒಂದು ಹ್ಯಾಂಡಲ್ ಕಡೆ ಎಲ್ಲ ಬಂದಾಗ ನಮಗೆ ಇದರಲ್ಲಿ ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ ಸಿಗುತ್ತೆ. ಹಾಗೆ ನಮಗೆ ರೈಟಲ್ಲಿ ನಮಗೆ ಬೇರೆ ಏನು ಸಿಗಲ್ಲ, ಇಗ್ನಿಷನ್ ಬಟನ್ ಒಂದು ಸಿಗ್ತಾ ಇದೆ. Motor kill and ignition on ಮಾಡೋದು, ಅಂದ್ರೆ ಮೋಟರ್ ಆನ್ ಮಾಡುವಂಥ ಒಂದು ಬಟನ್ ಸಿಗ್ತಾ ಇದೆ. ಸೊ ಹಾಗೆ ನಮಗೆ ಇಲ್ಲಿ ನಮಗೆ ಟಾಗಲ್ ಸ್ವಿಚ್ ಎಲ್ಲ ಸಿಗ್ತಾ ಇದೆ. ಸೊ ಇದರಲ್ಲಿರುವಂತಹ ಎಲ್ಲ ಒಂದು ವಿಷಯನ ನ್ಯಾವಿಗೇಟ್ ಮಾಡೋದಕ್ಕೆ ಅಫ್ಕೋರ್ಸ್ ಇದು ಟಚ್ ಹೌದು. ಅದೇ ರೀತಿ ನಾವು ಹೋಗ್ತಾ ಇರುವಾಗ ಏನಾದ್ರು ಚೇಂಜ್ ಮಾಡಬೇಕಾದ್ರೆ ನಮಗೆ ಟಚ್ ವರ್ಕ್ ಆಗಲ್ಲ ಸೇಫ್ಟಿ ಪರ್ಪಸ್ ಇಂದ. ಸೊ ಹಾಗಾಗಿ ನಮಗೆ ಈ ಎಲ್ಲ ಒಂದು ವಿಷಯಗಳಿಂದ ಈ ಸ್ವಿಚ್ ಇಂದ ನಮಗೆ ಇದನ್ನ ಮ್ಯಾನೇಜ್ ಮಾಡ್ಬೋದು. ಸೊ ಇದು ಮೈನ್ ಆಗಿರುವಂಥ ಒಂದು ಡಿಸೈನ್ ಎಲಿಮೆಂಟ್ಸ್ ಅಂತಾನೆ ಹೇಳ್ಬೋದು ಇದರಲ್ಲಿರುವಂಥದ್ದು. ಸೊ ಹಾಗೆ ಇದೊಂದು ಮೈನ್ ಆಗಿರುತ್ತೆ ವಿಷಯ ಅನ್ನೋದು ಇದೊಂದು ಬ್ಯಾಟ್ರಿ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಬೈಕಲ್ಲಿ ನಿಮಗೆ 5 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಸಿಗ್ತಾ ಇದೆ. ಅಂಡ್ ಆ ಒಂದು ಬ್ಯಾಟ್ರಿ ಜೊತೆಗೆ ನಮಗೆ ಇದರಲ್ಲಿ ಈ ಬೈಕ್ ಹೊರ ಹಾಕುವಂಥ ಪವರ್ ಏನು ಅಂದ್ರೆ ನಿಮಗೆ 10.5 ಕಿಲೋವ್ಯಾಟ್ನ ಒಂದು ಪವರ್ನ ಇದು ಹೊರಗಾಗುತ್ತೆ. ಅಂದ್ರೆ ನಮಗೆ ಒಂದು BHP ಎಲ್ಲ ಹೇಳಿದ್ರೆ ಒಂದು 14 BHP ಪವರ್ನ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಇದಿಷ್ಟು ಇದರೊಂದು ಬ್ಯಾಟ್ರಿ ಮತ್ತೆ ಮೋಟರ್ ಬಗ್ಗೆ ಆಯಿತು. ಸೊ ಹಾಗೆ ಈಗ ಈ ಬೈಕ್ ಓಡಿಸೋಕೆ ಹೇಗಿರುತ್ತೆ ನೋಡೋಣ. ಸೊ ನಾನು ಆವಾಗಲೇ ಹೇಳಿದ್ದೀನಿ, ಈ ಬೈಕ್ ಬರ್ತಿರೋದು ತುಂಬಾ ಸ್ಪೆಷಲ್ ಆಗಿರುವಂಥ ವಿಷಯ ಅಂದ್ರೆ ಇದರಲ್ಲಿ ಗೇರ್ ಇದೆ. ಸೊ ಅಫ್ಕೋರ್ಸ್ ನಾವು ಯಾವುದೇ ಒಂದು ಬೈಕಲ್ಲೂ ಕೂಡ ಎಲೆಕ್ಟ್ರಿಕ್ ಬೈಕಲ್ಲಿ ನಾವು ಗೇರ್ನ ನೋಡೇ ಇರಲಿಲ್ಲ. ಸೊ ಹಾಗಾಗಿ ಅದನ್ನ ರೈಡ್ ಮಾಡೋಕ್ಕೆ ತುಂಬಾ ಜನರಿಗೆ ಬೋರ್ ಆಗ್ತಿತ್ತು, ಸುಮ್ಮನೆ ಸ್ಕೂಟಿಲಿ ಎಕ್ಸಲೇಟರ್ ಕೊಟ್ಟಂಗೆ ಹೋಗ್ತಾ ಇರಬೇಕು ಅಂತ ತುಂಬಾ ಜನ ಹೇಳ್ತಾ ಇದ್ರು. ಬಟ್ ಅದನ್ನೆಲ್ಲ ತಗೊಂಡು ಇವರು ಆ ಫೀಡ್ಬ್ಯಾಕ್ನಲ್ಲಿ ತಗೊಂಡು ಇವರೊಂದು ರೆಡಿ ಮಾಡಿರೋ ಬೈಕಲ್ಲಿ ನಮಗೆ ಗೇರ್ ಸಿಗ್ತಾ ಇದೆ. ಸೊ 4 ಸ್ಪೀಡ್ ಗೇರ್ ಬಾಕ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಹಾಗೆ ನಮಗೆ ಕ್ಲಚ್ ಕೂಡ ಸಿಗ್ತಾ ಇದೆ. ಸೊ ನಾವು ಅದನ್ನ ಬೇಕಾದ ರೀತಿಯಲ್ಲಿ ನಾವು ಅದನ್ನ ಚೇಂಜ್ ಮಾಡ್ಕೊಂಡು ಹೋಗ್ಬೋದು. ಸೊ ಇನ್ನು ಇದರಲ್ಲಿ ನಮಗೆ 3 ರೈಡಿಂಗ್ ಮೋಡ್ ಸಿಗುತ್ತೆ, ಒಂದು ಎಕೋ, ಸಿಟಿ ಅಂಡ್ ಸ್ಪೋರ್ಟ್ಸ್ ಅಂತ. ಸೊ ಈ 3 ರೈಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಎಕೋ ಅಲ್ಲಿ ಹೋದ್ರೆ ನಿಮಗೆ ಒಂದು ಒಳ್ಳೆ ರೇಂಜ್ ಸಿಗುತ್ತೆ, ಅಂತ ಏನು ಸ್ಪೀಡ್ ಹೋಗಲ್ಲ. ಬಟ್ ಸಿಟಿ ನಿಮಗೆ ತುಂಬಾ ಸಾಕು ಅನ್ನೋಷ್ಟು ಒಂದು ಪವರ್ ಇದೆ, ಅಂದ್ರೆ ಒಂದು ಪವರ್ ಹ್ಯಾಂಡಲ್ ಮಾಡುವಂಥ ಪವರ್ ನಮಗೆ ಇದರಲ್ಲಿ ಸಿಟಿಲಿ ಸಿಗುತ್ತೆ. ಆ್ಯಂಡ್ ಸ್ಪೋರ್ಟಲ್ಲಿ ನಿಮಗೆ ತುಂಬಾ ಚೆನ್ನಾಗಿರುವಂಥ ಒಂದು ಪವರ್ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಕ್ವಿಕ್ ಆಗಿರುತ್ತೆ ರೆಸ್ಪಾನ್ಸ್ ಆಗಿರ್ಬೋದು, ಆ ಥ್ರಾಟ್ಲಿಂಗ್ ಎಲ್ಲ ನಿಮಗೆ ಫೀಲ್ ಆಗಬೇಕಂದ್ರೆ ನೀವು ಸ್ಪೋರ್ಟಲ್ಲೇ ಹೋಗಬೇಕು. ಆ್ಯಂಡ್ ಸಿಟಿ ನಾನು ಆವಾಗಲೇ ಹೇಳಿದ್ನಲ್ಲ, ಸೊ ನಾನು ಏನು ಮಾಡ್ತಿದ್ದೆ ಅಂದರೆ ಈ ಒಂದು ಬೈಕ್ನ ತಗೊಂಡಾಗ ಓಡಿಸ್ತಾ ಇರುವಾಗ ನಾನು ಡೌನ್ ಶಿಫ್ಟ್ ಮಾಡ್ತಿದ್ದೆ, ಅಪ್ ಶಿಫ್ಟ್ ಎಲ್ಲ ಮಾಡ್ತಿದ್ದೆ, ಅಂದರೆ ಓವರ್ಟೇಕ್ ಎಲ್ಲ ಮಾಡುವಾಗ. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಅದೆಲ್ಲ ಏನು ಮಾಡೋದು ಬೇಡ, ಜಸ್ಟ್ ಇದನ್ನ ಮೋಡ್ ಚೇಂಜ್ ಮಾಡಿದ್ರೆ ಸಾಕು ಅಂತ. ಸೊ ಅವಾಗಿಂದ ನಾನು ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಯಾವ್ದಾದ್ರು ಒಂದು ಗಾಡಿ ಸಿಕ್ಕಿದಾಗ ಸಿಟಿಲಿ ಇದ್ದಾಗ ನಾನು ಅದನ್ನ ಸ್ಪೋರ್ಟ್ ಮೋಡಿ ಹಾಕಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಮತ್ತೆ ನಾವು ಅದನ್ನ ಸಿಟಿಗೆ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೆ. ಸೊ ಹಾಗಾಗಿ ನಮಗೆ ರೇಂಜ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಇಂಥ ಒಂದು ವಿಷಯನ ನಾವು ಇಲ್ಲಿ ತನಕ ಯಾವುದೇ ಒಂದು ಎಲೆಕ್ಟ್ರಿಕ್ ಬೈಕಲ್ಲಿ ನೋಡಿರಲಿಲ್ಲ. ಆ್ಯಂಡ್ ಇವಾಗ matter ಅವ್ರು ಅದನ್ನ ತಂದಿದ್ದಾರೆ, ತುಂಬ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಇದರ ಚಾರ್ಜಿಂಗ್ ಬಗ್ಗೆ ಮಾತಾಡಲೇಬೇಕು, ಇದರ ರೇಂಜ್ ಬಗ್ಗೆ ಮಾತಾಡಲೇಬೇಕು. ಸೊ ಇನ್ನು ಇದರ ಒಂದು ರೇಂಜ್ ಬಗ್ಗೆ ಮಾತಾಡಿದ್ರೆ 5 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ನಮಗೆ ಇದ್ರಲ್ಲಿ ಸಿಗೋದ್ರಿಂದ 125 ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದು ನೀವು ಎಕೋದಲ್ಲಿ ಓಡಿಸಿದ್ರೆ. ಆ್ಯಂಡ್ ನೀವು ಓಡಿಸುವಂಥ ನಿಮ್ಮ ನೇಚರ್ ಆಗಿರ್ಬೋದು, ನೀವು ಯಾವ ರೀತಿ ಓಡಿಸ್ತೀರ ಅನ್ನೋದ್ರ ಮೇಲೆ ಆ ಒಂದು ರೇಂಜ್ ಕೂಡ ವೇರಿ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೀವು ಸ್ಪೋರ್ಟಲ್ಲೇ ಹಾಕೊಂಡು ಓಡಿಸಿದ್ರೆ ಬೇಗ ಖಾಲಿ ಆಗುತ್ತೆ. ಅದೇ ರೀತಿ ನೀವು ಸಿಟಿ ಆದರೆ ನಿಮಗೆ ಓಕೆ ಓಕೆ ಸಿಗುತ್ತೆ. ಆ್ಯಂಡ್ ಇನ್ನು ನಿಮಗೆ ಎಕೋದಲ್ಲೇ ಹೋಗ್ತೀನಿ, ಸಿಟಿಲೆಲ್ಲ ಎಕೋ ಮೋಡೇ ಸಾಕು ಅಂತ ನಂಗೆ ಅನ್ಸುತ್ತೆ. ಸೊ ಅದರಲ್ಲೆಲ್ಲ ಹೋಗುವಾಗ ನಮಗೆ ಬೇಕಾಗಿರುವಂಥ ಒಂದು 100 ಇಂದ 125 ತನಕ ರೇಂಜ್ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ನಾವು ಅದನ್ನು ಟೆಸ್ಟ್ ಕೂಡ ಮಾಡಿದ್ವಿ, ಅಂದರೆ ನಾವು 2 ಸಲ ಇದನ್ನ ಚಾರ್ಜ್ ಮಾಡಿ ನಾವು ಇದನ್ನ ಓಡಿಸಿದ್ವಿ.
ಅದಷ್ಟು ಇದರ ಒಂದು ರೇಂಜ್ ಬಗ್ಗೆ ಎಲ್ಲ ಆಯಿತು. ಆ್ಯಂಡ್ ಇದ್ರ ಟಾಪ್ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇವ್ರು ಕ್ಲೈಮ್ ಮಾಡೋದು 103 ಇಂದ 105 ಕಿಲೋಮೀಟರ್ ತನಕ ಇದರ ಟಾಪ್ ಸ್ಪೀಡ್ ಸಿಗುತ್ತೆ ಅಂತ. ಬಟ್ ನಾನು ಇದನ್ನ ರೈಡ್ ಮಾಡಿದಾಗ 102 ನಂಗೆ ಸಿಕ್ತು. ನಾನು ಹೈವೇಲಿ ಟ್ರೈ ಮಾಡಲಿಲ್ಲ, ಒಂದು ಬೇರೆ ಒಂದು ರೋಡಲ್ಲಿ ಟ್ರೈ ಮಾಡಿದೆ. ಸೊ 102 ತನಕ ನಂಗೆ ಸಿಕ್ತು. ಆ್ಯಂಡ್ ತುಂಬ ಜನಕ್ಕೆ ಅದಕ್ಕಿಂತ ಜಾಸ್ತಿನೂ ಸಿಕ್ಕಿದೆ, ಕೆಲವರಿಗೆ 113 ಸಿಕ್ಕಿದೆ. ಆ್ಯಂಡ್ ನಮ್ಮದೇ ಟೀಮಲ್ಲಿ ಇನ್ನೊಬ್ಬರಿಗೆ 105, 106 ಎಲ್ಲ ಸಿಕ್ಕಿದೆ. ಸೊ ಅದು ನಿಮ್ಮ ರೋಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇನ್ಕ್ಲೈನ್ ಇದೆ, ಡಿಕ್ಲೈನ್ ಇದೆ ಅನ್ನೋದ್ರ ಮೇಲೆ ನಿಮಗೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ಇದಿಷ್ಟು ಇದರ ಒಂದು ಮುಖ್ಯವಾಗಿರುವಂಥ ವಿಷಯಗಳು. ಆ್ಯಂಡ್ ಇದರ ಬ್ರೇಕಿಂಗ್ ಬಗ್ಗೆ ಮಾತಾಡಲೇಬೇಕು. ನಾನು ಆವಾಗಲೇ ಹೇಳಿದ್ದೀನಿ, ಸಿಂಗಲ್ ಚಾನಲ್ ABS ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ನಮಗೆ ಫ್ರಂಟಲ್ಲಿ ಮಾತ್ರ ABS ಇದೆ. ಸೊ ABS ಮಾತ್ರ ತುಂಬ ಚೆನ್ನಾಗಿದೆ. ನಾವು ಸಡನ್ ಆಗಿ ಹೋಗಿ ಬ್ರೇಕ್ ಹೊಡೆದಾಗ ನಿಮ್ಗೆ ಯಾವುದೇ ರೀತಿ ಲಾಕ್ ಆಗಲ್ಲ ಅಥವಾ ಜಾರ್ಕೊಂಡೆಲ್ಲ ಹೋಗಲ್ಲ, ನೀವು ಹೇಳುವಲ್ಲಿ ಈಗ ಬೈಕ್ ನಿಲ್ಲುತ್ತೆ. ಆ್ಯಂಡ್ ಅದೇ ರೀತಿ ನಮಗೆ ರಿಯರಲ್ಲಿ ನಮಗೆ ABS ಇಲ್ಲ ಅಂದ್ರೂ ಕೂಡ ನಮಗೆ ಬ್ರೇಕಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಹ್ಯಾಂಡಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನಿದ್ರ ಒಂದು ಚಾರ್ಜಿಂಗ್ ಟೈಮ್ ಬಗ್ಗೆ ನಾನು ಮಾತಾಡಲೇಬೇಕು. ಸೊ ಚಾರ್ಜಿಂಗ್ ಟೈಮ್ ಬಗ್ಗೆ ಮಾತಾಡಿ ನಮಗೆ ಸ್ಪೆಷಲ್ ಆಗಿರುವಂಥ ಚಾರ್ಜಿಂಗ್ ಯೂನಿಟ್ನೆಲ್ಲ ನಾವು ಇನ್ಸ್ಟಾಲ್ ಮಾಡಬೇಕು ಅಂತಿಲ್ಲ ಈ ಬೈಕ್ ತಗೊಂಡ್ರೆ. ಸೊ ನಿಮ್ಮ ನಾರ್ಮಲ್ ಆಗಿರುವಂಥ ಮನೇಲಿರುವಂಥ ಒಂದು 3 mm ಸಾಕೆಟ್ಗೆ ಹಾಕಿದ್ರೆ ಚಾರ್ಜ್ ಮಾಡ್ಕೊಬೋದು. ಆ್ಯಂಡ್ ನಾರ್ಮಲ್ ಚಾರ್ಜಲ್ಲಿ ನಮಗೆ 5 ಅವರ್ಸ್ ತನಕ ತಗೊಳುತ್ತೆ. ಆ್ಯಂಡ್ ಇವರ ಫಾಸ್ಟ್ ಚಾರ್ಜಿಂಗಲ್ಲಿ ನಮಗೆ 1.5 ಗಂಟೆಗೆ ಇದು 0 ಇಂದ 100% ಚಾರ್ಜ್ ಆಗುತ್ತೆ. ಸೊ 1.5 ಗಂಟೆ ಅನ್ನೋದು ತುಂಬ ದೊಡ್ಡ ವಿಷಯ ಏನಲ್ಲ, ಯಾಕಂದರೆ ಒಂದ್ಸಲ ನಾವು ಇದನ್ನ ಚಾರ್ಜ್ ಮಾಡ್ತೇವೆ 125 ಕಿಲೋಮೀಟರ್ಸ್ ತನಕ ನಾವು ರೈಡ್ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಬೈಕ್ನ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ನಂಗಂತೂ ಇದು ಒಂದ್ಸಲ ಬಂದ ಕೂಡಲೇ ಖಂಡಿತ ಇದೊಂದು ಗೇಮ್ ಚೇಂಜರ್ ಆಗುತ್ತೆ ಅಂತ ನನ್ನ ಒಂದು ಒಪಿನಿಯನ್. ಸೊ ಯಾಕಂದ್ರೆ ಇದರಲ್ಲಿರುವಂಥ ಒಂದು ಫೀಚರ್ ಆಗಿರ್ಬೋದು. ಆ್ಯಂಡ್ ನಾನು ಆವಾಗಲೇ ಹೇಳಿದ್ದೀನಿ, ಇದರಲ್ಲಿ ನಿಮಗೆ ಥರ್ಮಲ್ ಮ್ಯಾನೇಜ್ಮೆಂಟನ್ನ ಒಂದು ಮೇಂಟೈನ್ ಮಾಡೋದಕ್ಕೆ ನಮಗೆ ಇದರಲ್ಲಿ ಮೋಟ್ರಲ್ಲಿ ಲಿಕ್ವಿಡ್ ಕೂಲ್ಡ್ ಸಿಸ್ಟಮ್ನ ಕೂಡ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿ ಬೇರೆ ಯಾವ ಬೈಕಲ್ಲೆಲ್ಲ ಏನೇನು ಇಲ್ಲ ಇತ್ತು, ಸೊ ಅದೆಲ್ಲ ಈ ಒಂದು ಬೈಕಲ್ಲಿದೆ. ಆ್ಯಂಡ್ ನಾವು ನನಗೆ ಈ ಒಂದು ಬೈಕ್ನ ಓಡಿಸಿದಾಗ ನಾನೊಂದು ಎಲೆಕ್ಟ್ರಿಕ್ ಬೈಕ್ನ ಓಡಿಸ್ತೀನಿ ಅನ್ನೋಂಥ ಒಂದು ಫೀಲೇ ಆಗಿಲ್ಲ. ಸೊ ಅದು ಮುಖ್ಯವಾಗಿರುವಂಥ ವಿಷಯ. ಸೊ ಇದಿಷ್ಟು ಈ ಒಂದು matter Aera ಬಗ್ಗೆ. ಸೊ ಇದರಲ್ಲಿ ನಿಮಗೆ ಎರಡು ವೇರಿಯಂಟ್ ಸಿಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ 5000 ಆ್ಯಂಡ್ 5000 ಪ್ಲಸ್ ಅಂತ. 5000 ನಿಮಗೆ ಎರಡು ಕಲರ್ ಸಿಗುತ್ತೆ, ಒಂದು ಬ್ಲೂ ಮತ್ತು ಬ್ಲ್ಯಾಕ್. ಆ್ಯಂಡ್ 5000 ಪ್ಲಸ್ ಅಲ್ಲಿ ನಿಮಗೆ 5 ಕಲರ್ ಸಿಗುತ್ತೆ, blue, black, grey, white and red. So ಇಲ್ಲಿ ನಮ್ಮ ಹತ್ರ ಇರೋದು ವೈಟ್. ಸೊ ಇದಿಷ್ಟು ಈ ಒಂದು ಮ್ಯಾಟರ್ನ ಈ ಒಂದು ಹೊಸ ಬೈಕ್ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದ್ರೂ ಒಂದು ಈ ಒಂದು ಬೈಕ್ನ ತಗೋಬೇಕು ಅಂದ್ರೆ ಖಂಡಿತವಾಗಿ ಇದನ್ನ ಕನ್ಸಿಡರ್ ಮಾಡ್ಬೋದು. ಇದಕ್ಕೆ ಮೇನ್ ಕಾರಣ ಏನಂದ್ರೆ ಇದರ ಒಂದು ಪ್ರೈಸ್ ಅಂತ ಹೇಳ್ಬೋದು. ಸೊ matter ನಮ್ಗೆ ಹೇಳಿರೋ ಪ್ರಕಾರ ಇದರ ಒಂದು ಪ್ರೈಸ್ ನಿಮಗೆ 1.85 lakhs ex showroom ಅಲ್ಲಿ ಸಿಗುತ್ತೆ. ಸೊ ಅರೌಂಡ್ 2 lakhs ಒಳಗೆ ನಿಮಗೆ ಇದೊಂದು ಆನ್ ರೋಡಲ್ಲಿ ಸಿಗುತ್ತೆ. ಅದು ಕೂಡ ನಿಮ್ಮ ಒಂದು ಸ್ಟೇಟಲ್ಲಿರುವಂಥ ಒಂದು ಸಬ್ಸಿಡಿ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ಸೊ ಈ ಒಂದು ಪ್ರೈಸ್ಗೆ ಇಷ್ಟೊಂದು ರೇಂಜ್ ಕೊಡುವಂಥ ಒಂದು ಬೈಕ್ನ ಖಂಡಿತ ಯಾರು ಕೂಡ ಮಿಸ್ ಮಾಡ್ಕೊಳ್ಳಲ್ಲ ಅಂತ ನಂಗೆ ಅನ್ಸುತ್ತೆ. ಆ್ಯಂಡ್ ಇದರಲ್ಲಿ ಇರೋ ಇನ್ನೊಂದು ವಿಷಯ ಏನಂದ್ರೆ, ಇದರಲ್ಲಿ ಮೂರು ರೈಡ್ ಹೇಳಿದ್ನಲ್ಲ, ಮೂರು ರೈಡ್ ಮೋಡ್ ಹೇಳಿದ್ನಲ್ಲ. ಸೊ ಅದೇನಂದ್ರೆ ನಿಮಗೆ ಎಕೋದಲ್ಲಿ ಹೋದ್ರೆ ಒಂದು 125 cc ಬೈಕ್ನ ಓಡಿಸಂಗಾಗುತ್ತೆ. ಆ್ಯಂಡ್ ಸಿಟಿಲಿ ಹೋದ್ರೆ ನಿಮಗೆ 150 ಕಿಲೋಮೀಟರ್ನ ಒಂದು 150 cc ಒಂದು ಬೈಕ್ನ ಓಡಿಸೋಂಗಾಗುತ್ತೆ. ಆ್ಯಂಡ್ ಸ್ಪೋರ್ಟ್ ಮೋಡಲ್ಲಿ ಹೋದ್ರೆ ನಿಮಗೆ 180 ಇಂದ 200 cc ಇರುವಂಥ ಬೈಕ್ನ ಆ ಒಂದು ಫೀಲ್ ನಿಮಗೆ ಈ ಒಂದು ಬೈಕ್ ಕೊಡುತ್ತೆ. ಸೊ ಮೂರು ಸೆಗ್ಮೆಂಟ್ನ ಬೈಕ್ನ ಒಂದು ಫೀಲ್ನ ಒಂದೇ ಬೈಕ್ ಕೊಡುತ್ತೆ ಅಂದ್ರೆ ನೀವು ಯಾಕೆ ಇದನ್ನ ತಗೋಬಾರ್ದು ಅನ್ನೋದು ನನ್ನ ಒಂದು ಪ್ರಶ್ನೆ. ಸೊ ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohan signing off. Stay safe and ride safe.